ಸ್ನೇಹಿತರೆ ಹಾಗೂ SSLC ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 10ನೇ ತರಗತಿಯ ಗಣಿತದ ಘಟಕವಾಗಿರ್ತಕ್ಕಂಥ ಅಧ್ಯಾಯ 2 ಬಹುಪದೋಕ್ತಿಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಸಂಪೂರ್ಣವಾಗಿ ಈ ಘಟಕವನ್ನು ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಬಹುಪದೋಕ್ತಿಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶಗಳನ್ನು ಚರ್ಚೆ ಮಾಡೋಣ. ಪ್ರಾರಂಭದಲ್ಲಿ ಬಹುಪದೋಕ್ತಿಗಳಂದ್ರೆ ಏನ್ ತಿಳ್ಕೊಳ್ಳೋಣ. ನಾವು ಎದಕ್ಕೆ ಬಹುಪದೋಕ್ತಿಗಳಂತ ಕರೆಯಲಾಗ್ತದ ನೋಡ್ರಿ. ಋಣಾತ್ಮಕವಲ್ಲದ ಪೂರ್ಣಾಂಕ ಘಾತದ ಚರಾಕ್ಷರಗಳನ್ನ ಹೊಂದಿರುವ ಬೀಜೋಕ್ತಿಗಳು. ಋಣಾತ್ಮಕವಾಗಿರ್ತಕ್ಕಂಥ ಘಾತ ಇರಬಾರ್ದು. ಉದಾಹರಣೆಗೆ ಏದ ಘಾತ 2 ಅದ, ಏದ ಘಾತ 2 ಘಾತಾಂಕ 2 ಇದ್ದಾಗ ಧನಾತ್ಮಕ ಘಾತ, ಅದು ಏದ ಘಾತ -2 ಇತ್ತಂದ್ರೆ ಅದು ಋಣಾತ್ಮಕ ಘಾತ. ಅಂತವಿರಬಾರ್ದು. ಋಣಾತ್ಮಕ ಘಾತದ ಋಣಾತ್ಮಕವಲ್ಲದ ಪೂರ್ಣಾಂಕ ಘಾತ ಚರಾಕ್ಷರ ಹೊಂದಿರತಕ್ಕಂಥ ಬೀಜೋಕ್ತಿಗಳನ್ನ ಬಹುಪದೋಕ್ತಿಗಳು ಅಂತ ಕರೆಯಲಾಗ್ತದೆ. ಬೀಜೋಕ್ತಿಗಳು ಇರಬೇಕು, ನೆನ್ಪಿಟ್ಕೋರಿ. ಇನ್ನ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂದ್ರೆ ಏನು? ಒಂದು ಬಹುಪದೋಕ್ತಿಯಲ್ಲಿರ್ತಕ್ಕಂಥ ಚರಾಕ್ಷರದ ಅತಿ ಹೆಚ್ಚಿನ ಘಾತಾಂಕವನ್ನ ಅದರ ಮಹತ್ವದ ಘಾತ ಅಥವಾ ಡಿಗ್ರಿ ಅಂತ ಕರೆಯಲಾಗ್ತದೆ. ಉದಾಹರಣೆಗಳನ್ನು ನೋಡೋಣ. ಉದಾಹರಣೆಗಳಲ್ಲಿ 4x + 2 ಎಂಬುದಲ್ಲಿ ಈ ಬೀಜೋಕ್ತಿಯೊಳಗ, ಈ ಬಹುಪದೋಕ್ತಿಯೊಳಗ ಎಕ್ಸ್ ಚರಾಕ್ಷರದ ಒಂದು ಬಹುಪದೋಕ್ತಿ ಇಲ್ಲಿ ಡಿಗ್ರಿ ಏನದ ಒಂದಾಗಿದೆ. ಡಿಗ್ರಿ ಎಷ್ಟದ? ಒಂದು. ಯಾಕಂದ್ರೆ ಎಕ್ಸ್ ಘಾತ ಏನಿಲ್ಲ ಅಂದ್ರೆ ಒಂದ್ ಇರ್ತದ. ಆದ್ರಿಂದ ಇದು ರೇಖಾತ್ಮಕ ಬಹುಪದೋಕ್ತಿ ಆಗ್ತದೆ. ಏನಾಗ್ತದೆ? ರೇಖಾತ್ಮಕ ಬಹುಪದೋಕ್ತಿ. ಯಾಕಂದ್ರೆ ನೋಡ್ರಿ, ಇಲ್ಲಿ ಏನೂ ಇಲ್ಲ ಅಂದ್ರೆ ಎಕ್ಸ್ ಘಾತ ಒಂದ್ ಇರ್ತದ. ಅಥವಾ 4x + 1 ಅಂದಾಗ ಎಕ್ಸ್ the ಘಾತಾಂಕ ಏನಿಲ್ಲ ಅಂದ್ರೆ ಒಂದ್ ಇರ್ತದ. ಅದರಿಂದ ಡಿಗ್ರಿ ಒಂದಾಗಿರ್ತಕ್ಕಂಥ ಬಹುಪದೋಕ್ತಿ ಅದು ರೇಖಾತ್ಮಕ ಬಹುಪದೋಕ್ತಿ ಆಗಿರ್ತದ. ಇನ್ನ ನೆಕ್ಸ್ಟ್ ಬರೋದು ವರ್ಗ ಬಹುಪದೋಕ್ತಿ. ನೋಡ್ರಿ, ವರ್ಗ ಬಹುಪದೋಕ್ತಿ ಅಂತ ಎದಕ್ಕೆ ಕರೆಯಲಾಗ್ತದೆ ಅಂದ್ರೆ ಡಿಗ್ರಿ 2 ಆಗಿರ್ತಕ್ಕಂಥ ಬಹುಪದೋಕ್ತಿಯನ್ನ ವರ್ಗ ಬಹುಪದೋಕ್ತಿ ಅಂತ ಕರೆಯಲಾಗ್ತದ. ಡಿಗ್ರಿ 2 ಆಗಿರ್ತಕ್ಕಂಥ ಬಹುಪದೋಕ್ತಿಯನ್ನ ವರ್ಗ ಬಹುಪದೋಕ್ತಿ ಅಂತ ಕರೆಯಲಾಗ್ತದ. ಹಾಗಾರ ಇಲ್ಲಿ ವರ್ಗ ಬಹುಪದೋಕ್ತಿ ಉದಾಹರಣೆ ನೋಡಿದಾಗ 2y² ಅದ. ಏನದ? y² ಅಂದ್ರೆ 2y² ಅದ ಮೈನಸ್ my4 ಅದ. ಅಂದ್ರೆ ಇಲ್ಲಿ y ನ ಘಾತ ಎಷ್ಟದ? 2 ಅದ. ಗರಿಷ್ಠ ಘಾತ ಎಷ್ಟದ? 2 ಅದ. ಆದ್ರಿಂದ y ಚರಾಕ್ಷರದ ಘಾತ ಬಹುಪದೋಕ್ತಿ ಡಿಗ್ರಿ 2 ಆಗ್ತದ. ಎಷ್ಟಾಗ್ತದ? ಡಿಗ್ರಿ 2 ಆಗ್ತದ.
ಇನ್ನ ಘನ ಬಹುಪದೋಕ್ತಿ ಅಂದಾಗ ಉದಾಹರಣೆ ನೋಡೋಣ. ಘನ ಬಹುಪದೋಕ್ತಿ ಉದಾಹರಣೆ ನೋಡಿದಾಗ 5 x cube minus 4 x square plus 2ರ ಘಾತ 2. ಇಲ್ಲಿ ಎಕ್ಸ್ ನ ಚರಾಕ್ಷರ ಬಹುಪದೋಕ್ತಿಯ ಡಿಗ್ರಿ ಎಷ್ಟದ? 3 ಅದ. ಯಾಕೆ ಎಕ್ಸ್ ಘಾತ 3 ಅದ. ಇಲ್ಲಿ 3ರಿಂದ ಡಿಗ್ರಿ 3 ಇರೋದ್ರಂತ ಬಹುಪದೋಕ್ತಿನ ನಾವು ಘನ ಬಹುಪದೋಕ್ತಿ ಅಂತ ಕರೆಯಲಾಗ್ತದೆ. ಏನು? ಘನ ಬಹುಪದೋಕ್ತಿ ಅಂತ ಕರೆಯಲಾಗ್ತದೆ. ಇನ್ನ ಬಹುಪದೋಕ್ತಿಯ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ. ಇಲ್ಲಿ ನೋಡಿ, ಅಲ್ಫಾ ಮತ್ತು ಬೀಟಾಗಳು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು. ವರ್ಗ ಬಹುಪದೋಕ್ತಿ ಯಾವುದು? P of x equal to a x square plus b x plus c, a not equal to 0. ಇದರ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆದಾಗ ಎಕ್ಸ್ ಮೈನಸ್ ಅಲ್ಫಾ ಮತ್ತು ಎಕ್ಸ್ ಮೈನಸ್ ಬೀಟಾಗಳು ಪಿ ಆಫ್ ಎಕ್ಸ್ ನ ಅಪವರ್ತನಗಳಾಗಿರ್ತಾವು. ಇನ್ನ ಒಂದು ಬಹುಪದೋಕ್ತಿಯ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ alpha plus beta equal to b minus minus b upon a ಆಗ್ತದೆ. ಶೂನ್ಯತೆಯ ಗುಣಲಬ್ಧ alpha into beta equal to c upon a ಆಗ್ತದೆ. ಇವು ಪ್ರಮುಖವಾಗಿ ಇರ್ತಕ್ಕಂಥ ಸೂತ್ರಗಳು. ಬಹುಪದೋಕ್ತಿಯ ಶೂನ್ಯತೆಗಳು ರೇಖಾಗಣಿತೀಯವಾಗಿ ಶೂನ್ಯತೆಗಳ ಸಂಖ್ಯೆ ಕಂಡುಹಿಡಿತಕ್ಕಂಥ ನೋಡಿ, ಚಿತ್ರದಲ್ಲಿ ನೋಡಿದಾಗ, ಚಿತ್ರವನ್ನು ನೋಡಿದಾಗ ಇಲ್ಲಿ ಎ ಮತ್ತು ಎ ಡ್ಯಾಶ್ ನಲ್ಲಿ ಎಕ್ಸ್ ಅಕ್ಷವನ್ನ ಇದು ರೇಖೆ ಈ ನಕ್ಷೆ ರೇಖಾಗಣಿತ ನಕ್ಷೆ ಕೂಡೈತಿ. ಅದಕ್ಕಾಗಿ ಇದರ ಶೂನ್ಯತೆಗಳ ಸಂಖ್ಯೆ 2 ಆಗ್ತದೆ. ಇಲ್ಲಿ ಎಕ್ಸ್ ಅಕ್ಷದ ಮೇಲೆ 1 ಬಾರಿ 2 3 ಬಾರಿ ಕೂಡಿದ ಅದ ಶೂನ್ಯತೆಯ ಸಂಖ್ಯೆ 3 ಆಗ್ತದೆ. ಇಲ್ಲಿ 2 ಬಾರಿ ಕೂಡಿದ 1 2 ಬಾರಿ ಕೂಡೋದ್ರಿಂದ ಶೂನ್ಯತೆಗಳ ಸಂಖ್ಯೆ 2 ಆಗ್ತದೆ. ಅಂದ್ರೆ ಎಕ್ಸ್ ಅಕ್ಷದ ಮೇಲೆ ಒಂದು ವಕ್ರರೇಖೆ ಇರ್ತಕ್ಕಂಥ ಬಿಂದುಗಳು ಎಷ್ಟದಾವು ಅಷ್ಟು ಶೂನ್ಯತೆಗಳ ಸಂಖ್ಯೆ ಇರ್ತಕ್ಕಂಥದ್ದು. ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಎಕ್ಸ್ ಅಕ್ಷದ ಮೇಲೆ ಎಷ್ಟದ ನೋಡ್ರಿ, ಎಕ್ಸ್ ಅಕ್ಷದ ಮೇಲೆ ಕೇವಲ ಒಂದು ಬಿಂದು ಮಾತ್ರ ಅದ, ಒಂದಾಗ್ತದೆ. ಇಲ್ಲಿಯೂ ಸಹ ಒಂದು ಬಿಂದು ನಿಲ್ಲದ, ಇದು ಶೂನ್ಯತೆ ಒಂದಾಗ್ತದ. ಆದ್ರೆ ಇಲ್ಲಿ ಮಾತ್ರ 1 1 ಬಿಂದು 2 3 4, ಶೂನ್ಯತೆಗಳ ಸಂಖ್ಯೆ 4 ಆಗ್ತದ. ಎಷ್ಟು ಟೋಟಲ್ ಆಗಿ 4 ಆಗ್ತದ. ನಮ್ಮ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನ ಕಂಡುಹಿಡಿಯೋದು. ಉದಾಹರಣೆಗೆ ನೋಡಿದಾಗ ಒಂದು ಬಹುಪದೋಕ್ತಿ ನೋಡೋಣ. 2 x square plus x cube minus 3 x minus 2 ಅದ. ಇಲ್ಲಿ ಪಿ ಎಫ್ ಎಕ್ಸ್ ನ ಡಿಗ್ರಿ ಏನಾಗ್ತದ? 3 ಆಗ್ತದ. 3 ಆಗ್ತದ ಅಂದ್ರೆ ಎಕ್ಸ್ the ಘಾತ 2, ಎಕ್ಸ್ the ಘಾತ 3 ಮತ್ತು ಎಕ್ಸ್ ದಲ್ಲಿ ಅತಿ ಹೆಚ್ಚು ಗರಿಷ್ಠ ಘಾತ ಇರೋದು ಎಕ್ಸ್ the ಘಾತ 3, ಆದ್ರಿಂದ ಡಿಗ್ರಿ 3 ಆಗ್ತದ.
ಇನ್ನು 2 x square minus x cube plus 4 x ಘಾತ 4 ಪ್ಲಸ್ 4, ಇಲ್ಲಿ ಡಿಗ್ರಿ 4 ಆಗ್ತದ, ಯಾಕೆ ಗರಿಷ್ಠ ಘಾತ 4 ಅದ. ಇನ್ನು 4 x cube minus 3 x square plus x plus 1ರಲ್ಲಿ ಗರಿಷ್ಠ ಘಾತ ಇರ್ತಕ್ಕಂಥ ಎಕ್ಸ್ ಕ್ಯೂಬ್ ಇರೋದ್ರಿಂದ ಡಿಗ್ರಿ 3 ಆಗ್ತದ. ಇನ್ನು ಎಕ್ಸ್ ಪ್ಲಸ್ 1ರಲ್ಲಿ ಎಕ್ಸ್ ಘಾತ ಏನೂ ಇಲ್ಲ ಅಂದ್ರೆ 1 ಇರ್ತದ, ಅದನ್ನ ಡಿಗ್ರಿ 1 ಆಗ್ತದ. ಇನ್ನು 50 ಕೇವಲ ಬಹುಪದೋಕ್ತಿ 50 ಮಾತ್ರ ಇದ್ರ ಅಲ್ಲಿ ಎಕ್ಸ್ ಸ್ಥಿರಾಂಕ ಚರಾಕ್ಷರ ಇಲ್ಲದೆ ಇರೋದ್ರಿಂದ ಡಿಗ್ರಿ 0 ಆಗ್ತದ. ಇನ್ನು 2 ಎಕ್ಸ್ ಘಾತ 4 ಮೈನಸ್ 22 ಅಂದಾಗ ಎಕ್ಸ್ ಘಾತ 4 ಇರೋದ್ರಿಂದ ಡಿಗ್ರಿ 4 ಆಗ್ತದ. ಇನ್ನು 2 x into x square plus x plus 6, ಇಲ್ಲಿ 2 ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಗುಣಾಕಾರ ಮಾಡಿದಾಗ ಎಕ್ಸ್ ಕ್ಯೂಬ್ ಆಗ್ತದ, ಗರಿಷ್ಠ ಘಾತ ಆದಾಗಿರೋದ್ರಿಂದ ಡಿಗ್ರಿ 3 ಆಗ್ತದ. ಇನ್ನು x square plus 4 x minus 4 ಅಲ್ಲಿ ಡಿಗ್ರಿ 2 ಆಗ್ತದೆ. ಈ ರೀತಿ ಡಿಗ್ರಿಗಳು ಸಿಗ್ತಕ್ಕಂಥದ್ದು. ಈ ಕೆಳಗಿನ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಮತ್ತು ಶೂನ್ಯತೆಗಳು ಮತ್ತು ಸಹಗುಣಕ ನಡುವಿನ ಸಂಬಂಧವನ್ನ ತಾಳೆ ನೋಡಿ. ಇಲ್ಲಿ p of x is equal to x square plus 2x minus 15 ಅದ ನೋಡಿ. X square plus 2x minus 15 ಅನ್ನು ನೋಡಿಕೊಂಡಾಗ x square plus 5x minus 3x minus 15 ಆಗ್ತಾರೆ. 5 ಮೂರಲೆ 15, 5ರಲ್ಲಿ 3 ಕಳೆದಾಗ 2 ಬರ್ತದೆ, ಮಧ್ಯದ ಸಂಖ್ಯೆ ಬರ್ತದೆ. ಆ ರೀತಿ ಹೊಡ್ಕೋಬೇಕು. ಆಗ x into bracket x plus 5 ಐತದ, ಮೈನಸ್ 3 ಕಾಮನ್ ತಗೊಂಡಾಗ ಎಕ್ಸ್ ಪ್ಲಸ್ 5 ಆಗ್ತದ. ಅವಾಗ x plus 5 x minus 5 x minus 3 ಆಗ್ತದೆ. X plus 5 is equal to 0 ಆಗ್ತದ, ಎಕ್ಸ್ ಮೈನಸ್ 3 is equal to 0 ಆಗ್ತದ. ಆಗ x is equal to minus 5, x is equal to plus 3 ಆಗ್ತದ. X is equal to minus 5, x equal to plus 3 ಬಹುಪದೋಕ್ತಿ ಶೂನ್ಯತೆಗಳಾಗ್ತಾವು. ಈಗ ಶೂನ್ಯತೆಗಳ ಮೊತ್ತವನ್ನ ಕಂಡುಹಿಡಿಯೋಣ. ಇಲ್ಲಿ ಎ ಅಂದ್ರೆ 1, ಬಿ ಅಂದ್ರೆ 2, ಸಿ ಅಂದ್ರೆ ಮೈನಸ್ 15 ಆಗ್ತದ. ಶೂನ್ಯಗಳ ಮೊತ್ತ ಮೈನಸ್ 5 ಪ್ಲಸ್ 3 ಅಂದಾಗ 2 ಆಗ್ತದ. ಅವಾಗ ಮೈನಸ್ 2 ಅಪಾನ್ 1 ಅಂದ್ರಾಗ ಆಗ್ತದ. ನಂತರ ಶೂನ್ಯತೆ ಗುಣಲಬ್ಧ ಮೈನಸ್ 5 ಗುಣ 3 15, ಅವಾಗ ಮೈನಸ್ 15 ಅಪಾನ್ 1 ಆಗ್ತದೆ. ಶೂನ್ಯತೆಗಳ ಮೊತ್ತ ಮೈನಸ್ 3 ಮತ್ತು ಶೂನ್ಯತೆಗಳ ಗುಣಲಬ್ಧ 2 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆದಾಗ ಶೂನ್ಯತೆಗಳ ಮೊತ್ತ ಏನಾಗ್ತದ? ಅಲ್ಫಾ ಪ್ಲಸ್ ಬೀಟಾ ಆಗ್ತದ. ಅವಾಗ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಮೈನಸ್ 3 ಕಳೆದಾಗ ಮೈನಸ್ 3 ಅಪಾನ್ 1 ಅಂದಾಗ ಮೈನಸ್ ಬಿ ಅಪಾನ್ ಎ ಅಂದ್ರೆ ಮೈನಸ್ ಬಿ, ಬಿ ಅಂದ್ರೆ 3, ಎ ಅಂದ್ರೆ 1.
ಶೂನ್ಯತೆ ಗುಣಲಬ್ಧ ಅಲ್ಫಾ ಇಂಟು ಬೀಟಾ ಆಗ್ತದ. ಅವಾಗ 2 ಅಪಾನ್ 1 ಅಂದಾಗ ಸಿ ಅಪಾನ್ ಎ, ಸಿ ಅಂದ್ರೆ 2 ಆಗ್ತದ. ಈಗ ಎ ಬಿ ಸಿ ಬೆಲೆಗೆ ಸಿಕ್ಕು. ಎ ಅಂದ್ರೆ 1, ಬಿ ಅಂದ್ರೆ 3, ಸಿ ಅಂದ್ರೆ 2. ಅಪೇಕ್ಷಿತ ವರ್ಗ ಬಹುಪದೋಕ್ತಿಯು a x square plus b x plus c ಆಗ್ತದ. ಇದರಲ್ಲಿ ಬೆಲೆಗಳನ್ನು ತುಂಬಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ಪ್ಲಸ್ 2 ಆಗ್ತದ. ಶೂನ್ಯತೆಗಳ ಮೊತ್ತ 1 ಮತ್ತು ಶೂನ್ಯತೆಗಳ ಗುಣಲಬ್ಧ 1 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. ಶೂನ್ಯತೆಗಳ ಮೊತ್ತ alpha plus beta equal to 1, ಆಗ minus b upon a 1 upon 1 ಆಗ್ತದ. ಇನ್ನು ಶೂನ್ಯತೆ ಗುಣಲಬ್ಧ ಅಲ್ಫಾ ಇಂಟು ಬೀಟಾ 1 ಆಗ್ಯದ, 1 ಅಪಾನ್ 1 ಅಂದ್ರೆ ಸಿ ಅಪಾನ್ ಎ ಆಗ್ತದ. ಅವಾಗ ಎ ಈಕ್ವಲ್ ಟು 1, B equal to -1, C equal to 1 ಆಗ್ತದ. ಅಪೇಕ್ಷಿತ ವರ್ಗ ಬಹುಪದೋಕ್ತಿ a x square plus b x plus c ರೂಪ ಇರೋದ್ರಿಂದ 1 x square plus or minus 1 into x plus 1 ಆಗ್ತದೆ. ಅವಾಗ x square minus x plus 1 ಆಗ್ತದ. ಇನ್ನು ಶೂನ್ಯತೆಗಳ ಮೊತ್ತ -1/4 ಮತ್ತು ಗುಣಲಬ್ಧ 1/4 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. ಶೂನ್ಯತೆಗಳ ಮೊತ್ತ alpha plus beta equal to -1/4 equal to minus b upon ಆಗ್ತದೆ. ಶೂನ್ಯತೆಗಳ ಗುಣಲಬ್ಧ alpha into beta equal to 1/4 equal to c upon a ಆಗ್ತದೆ. ಈಗ ಎ ಬೆಲೆ 4, ಬಿ ಬೆಲೆ 1, ಸಿ ಬೆಲೆ 1. ಅಪೇಕ್ಷಿತ ವರ್ಗ ಬಹುಪದೋಕ್ತಿ a x square plus b x plus c ರೂಪದಾಗಿರ್ತದೆ. ಅವಾಗ 4 x square plus x plus 1 ಆಗ್ತದೆ. ಇನ್ನು ಶೂನ್ಯತೆಗಳ ಮೊತ್ತ 0 ಮತ್ತು ಶೂನ್ಯತೆಗಳ ಗುಣಲಬ್ಧ √5 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಈಗ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. ಶೂನ್ಯತೆಗಳ ಮೊತ್ತ alpha plus beta equal to 0 upon 1 ಆಗ್ತದೆ. ಶೂನ್ಯತೆ ಗುಣಲಬ್ಧ ಅಲ್ಫಾ ಇಂಟು ಬೀಟಾ ಅಂದ್ರೆ √5 ಅಪಾನ್ 1 ಆಗ್ತದೆ. ಈಗ ಎ ಬೆಲೆ 1, ಬಿ ಬೆಲೆ 0, ಸಿ ಬೆಲೆ √5 ಆಗ್ತದೆ. ಅಪೇಕ್ಷಿತ ವರ್ಗ ಬಹುಪದೋಕ್ತಿಯು a x square plus b x plus c ರೂಪದಾಗಿರ್ತದೆ. ಇವೆಲ್ಲ ಬೆಲೆಗಳನ್ನು ತುಂಬಿದಾಗ ಅಪೇಕ್ಷಿತ ವರ್ಗ ಬಹುಪದೋಕ್ತಿ x square plus √5 ಸಿಗ್ತದೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ದರೆ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.